ಮಾಡಿ. ಹಾಂ ಹಾಂ, ನಾನು ಹೇಳ್ದಾಗ ಟರ್ನ್. ಓಕೆ, ರೆಡಿ, ಒನ್, ಒಂದು ನಿಮಿಷ, ಕ್ಯಾಮ್ರಾ ನೋಡ್ತಾ. ತ್ರೀ, ಸ್ಟಾರ್ಟ್. ಓಕೆ, ಇನ್ನೊಂದು ಹಂಗೆ ಇರಿ, ಹಾಗೆ. Ready, 1, 2, 3, look.
Hi, hello, ನಮಸ್ಕಾರ ಎಲ್ರಿಗೂ. ಎಲ್ರಿಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಲಾಗ್ ಮಾಡೋ ಕಾರಣ ಏನಪ್ಪ ಅಂತಂದರೆ, ನಮ್ಮದು ಮತ್ತು ಬೇಬೀಸಿದು ಫೋಟೋಶೂಟ್ ಇದೆ ಇವತ್ತು. ಯಾಕಂದರೆ ಮೊನ್ನೆ 2ನೇ ತಾರೀಕಿಗೆ ಫಂಕ್ಷನ್ ಮಾಡಿದ್ದ ದಿನ ನನ್ನ ಮಕ್ಕಳದು ಫೋಟೋಶೂಟ್ ಸರಿಯಾಗಿ ಆಗಲಿಲ್ಲ. ತುಂಬ ಅಂದರೆ ತುಂಬ ಅಳ್ತಾ ಇದ್ದರು. ಅದಕ್ಕೆ ಇವತ್ತು ಇಟ್ಕೊಂಡಿದ್ದೀವಿ. ನಮ್ಮ ಯಜಮಾನ್ರು ಇವತ್ತು ರಜೆ ಹಾಕಿದ್ರು. ಸೊ ಹಂಗಾಗಿ ಫೋಟೋಶೂಟ್ ಅವರು ಇವತ್ತು ಫ್ರೀ ಇದೀವಿ ಅಂತ ಹೇಳಿದ್ರು. ಅದಕ್ಕೆ ಇವತ್ತು ಎರಡು ಮಕ್ಳದ್ದು ನಮ್ಮದು ಇಟ್ಕೊಂಡಿದ್ವಿ ಫೋಟೋಶೂಟು. ಅಂದರೆ ಏನಂದರೆ, ಇಲ್ಲೇ ನಾವು ಇದ್ದೀವಿ ಅಲ್ವಾ, ಅಲ್ಲಿಗೇನೆ ಕರ್ಸ್ಕೊತಾ ಇದ್ದೀವಿ. ಅಲ್ಲಿ ಆದರೆ ಏನಾಗುತ್ತೆ ಅಂದರೆ, ಹೊಸ ಪ್ಲೇಸ್ ಅಂತಂದೇಳಿ ಮಕ್ಕಳು ತುಂಬ ಅಳ್ತಾ ಇದ್ದಾರೆ. ಅದಕ್ಕೆ ಅಲ್ಲಿ ಮಾಡೋಕ್ಕಾಗಲ್ಲ ಅಂತಂದೇಳಿ, ನೀವು ಇರಲಿಗೆ ಬಂದು ಮಾಡಿಕೊಡ್ತೀವಿ ಅಂತಂದೇಳಿ ಹೇಳಿದರು. ತೋಟದಲ್ಲಿ ಮಾಡಬೇಕಂತಂದೇಳಿ ಪ್ಲ್ಯಾನಿಂಗ್ ಇದೆ. ಯಾಕಂದರೆ ನಮ್ಮದು ಮತ್ತು ನಮ್ಮ ಯಜಮಾನ್ದು ಮದುವೆ ಆಗಿದ್ದ ದಿನ ಅವತ್ತು ಸ್ವಲ್ಪನೇ ಆಲ್ಬಮ್ಸ್ ಈ ಥರ ಮಾಡಿಸಿದ್ವಿ. ಇಲ್ಲಿ ನೀವು ನೋಡ್ಬೋದು, ಈ ಥರ ಅಷ್ಟೇ. ಅದಕ್ಕೆ ಒಂದು ಫೋಟೋ ಶೂಟ್ ಮಾಡ್ಸೋಣ ಅಂತಂದೇಳಿ ಒಂದು ದೊಡ್ಡದಾಗಿ ಫೋಟೋ ಹಾಕ್ಬಿಟ್ಟು ಇಲ್ಲಿ ಎಲ್ಲಾದರೂ ಹಾಕೋಣ ಅಂತಂದೇಳಿ ಅಂದ್ಕೊಂಡಿದ್ದೀವಿ. ಮಕ್ಕಳದು ಮತ್ತು ನಮ್ಮದು ಈ ಥರ ಅದೊಂದು ಆಸೆ ಇತ್ತು. ಸೊ ಹಂಗಾಗಿ ಆ ಆಸೆನೇ ಇವತ್ತು ನೆರವೇರ್ತಾ ಇದೆ. ಅಲ್ಲೆಲ್ಲ ಮಕ್ಕಳು ಯಾವ ಥರ ಫೋಟೋ ಶೂಟ್ ತೆಗೆಸ್ಕೊತಾ ಇದ್ದಾರೆ ಅನ್ನೋದನ್ನು ಮಾಡ್ತೀನಿ, ನೀವು ನೋಡ್ಬೋದು. ಹಿಂದೆ ನಮ್ಮ ಯಜಮಾನ್ರು ವರ್ಕ್ ಮಾಡ್ತಾ ಇದ್ದಾರೆ, ನಮ್ಮ ಬೇಬಿ ಸರ್ ನೋಡ್ಕೊತಾ ಇದ್ದಾರೆ. ನಾನು ಲಾಗ್ ಮಾಡ್ತಾ ಇದ್ದೀನಲ್ವ, ಅದಕ್ಕೋಸ್ಕರ. ಮೊನ್ನೆ ಏನಾಯ್ತಂದರೆ, ರೂಪಕ್ಕ ಬೇರೆ ಬಂದಿರಲಿಲ್ಲ, ಅದಕ್ಕೆ ಮಕ್ಕಳು ಸೈಲೆಂಟಾಗಿ ಇರಲಿಲ್ಲ. ಇವತ್ತು ರೂಪಕ್ಕ ಫ್ರೀ ಆಗಿದ್ದಾರೆ, ರೂಪಕ್ಕನ ಕರ್ಕೊಂಡು ಹೋಗಬೇಕು ಅಂತಂದೇಳಿ ಅಂದ್ಕೊಂಡಿದ್ದೀವಿ. ಅಲ್ಲಿ ಇವತ್ತಾದರೂ ಸೈಲೆಂಟಾಗಿ ಇರ್ತಾರೋ ಇಲ್ಲ ಗೊತ್ತಿಲ್ಲ, ಬಟ್ ಅಂದ್ಕೊಂಡಿದ್ದೀವಿ, ಹೋಗಿ ನೋಡಬೇಕು. ಆದರೂ ಒಂದು ನಾಲ್ಕೈದು ಫೋಟೋಸ್ ಚೆನ್ನಾಗಿ ಬಂದರೆ ಸಾಕು ಅಂತಂದೇಳಿ. ಯಾಕಂದರೆ ತುಂಬ ಖರ್ಚು ಮಾಡ್ತಾ ಇದ್ದೀವಿ, ಮೊನ್ನೆನೂ ಅಷ್ಟೊಂದು ಖರ್ಚು ಮಾಡಿದ್ದೀವಲ್ವ. ಅದು ಎಲ್ಲ ಅಮೌಂಟ್ ಎಷ್ಟಾಯ್ತು ಅನ್ನೋದನ್ನು ನಾನು ಮತ್ತೆ ಹೇಳ್ತೀನಿ ನೆಕ್ಸ್ಟ್ ನಿಮಗೆ, ಅವಾಗ ನೋಡ್ಬೋದು. ಇವಾಗ ಫೋಟೋಶೂಟ್ ಮಾಡಲಿ ಹೋಗ್ತೀವಿ, ಪ್ಲೇಸಲ್ಲಿ ಯಾವುದಂತಂದೇಳಿ ತೋರಿಸ್ತೀನಿ. ಓಕೆ. ಇವಾಗ ರೂಪಕ್ಕ, ರೂಪಕ್ಕನ ಮಗ ಮತ್ತು ಮಕ್ಕಳು, ನಮ್ಮ ಯಜಮಾನ್ರು ಡ್ರೈವಿಂಗ್ ಮಾಡ್ತಾ ಇದ್ದಾರೆ. ಇವಾಗ ತೋಟದ ಕಡೆಗೆ ಹೋಗ್ತಾ ಇದ್ದೀವಿ ಫೋಟೋ ಶೂಟಿಗೆ. ಅವರು ಹಿಂದ್ಗಡೆ ಬರ್ತಾ ಇದ್ದಾರೆ ಕ್ಯಾಮ್ರಾಮ್ಯಾನು. ಇವಾಗ ಫೋಟೋ ಶೂಟ್ ತೆಗೆಸ್ಕೋಬೇಕು.
ಹಾಂ ಹಾಂ.
ಅಮ್ಮ ಕೊಡಿ ಮಗಳೇ.
ಸ್ಮೈಲ್ ಇಲ್ಲಿ.
ಹಾಂ.
ಒಂದು ಹ್ಯಾಂಡ್ ಹೇರ್ಸ್ ಹತ್ರ ಇಟ್ಕೊಳ್ಳಿ. ಈ ನಿಮ್ಮ ಹೇರ್ಸ್ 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 ಸುಮ್ಮನೆ ಹೇರ್ ಸರಿ ಮಾಡ್ಕೊತಿರ ಹತ್ರ ಇಟ್ಕೊಳ್ಳಿ ಮೇಡಮ್. ಹೇರ್ಸ್ ಮುಂದೆನೇ ಇರಲಿ. ಹಾಂ, ಜಸ್ಟ್ ಒಂದೊಂದು ಡಾಬ್ ಹತ್ರ ಸುಮ್ಮನೆ ಇಟ್ಕೊಳ್ಳಿ. ಹಾಂ, ಲುಕ್ ಆ ಕಡೆ ನೋಡ್ತಾರೆ. ಅಲ್ಲಲ್ಲ, ಹಾಂ, ಸುಮ್ಮನೆ ಹೇರ್ಸ್ ಮೇಲೆ ಹ್ಯಾಂಡ್ ಇಟ್ಕೊಳ್ಳಿ.
ಹಿಂಗೆ ಇಟ್ಕೊಳ್ಳಿ.
ಹೇರ್ ಸ್ಟೈಲ್ ಸುಮ್ಮನೆ ಸರಿ ಮಾಡ್ಕೊಂತೀರ ಥರ ಹಂಗೆ. ಇಲ್ಲ, ಸುಮ್ಮನೆ ಡಾಬ್ ಹತ್ರ ಸುಮ್ಮನೆ ಹಿಂಗೆ ಇಟ್ಕೊಳ್ಳಿ ನಾರ್ಮಲ್. ಲುಕ್ ಆ ಕಡೆ ನೋಡ್ತಾರೆ ಸುಮ್ಮನೆ. ಹಾಂ, ಹಂಗೆ ಸ್ಮೈಲ್ ಇಲ್ಲಿ, ಸ್ಮೈಲ್. ಹಿಂಗೆ ಅನ್ಕೊಳ್ಳಿ ಮೇಡಮ್, ಹಿಂಗೆ ಅನ್ಕೊಂಡು ಮಾಡ್ತಿರ್ತಾರ. ಸೈಡ್ ಸೈಡ್ ನೋಡಿ ಈ ಕಡೆ.
ಈ ಥರ.
ಲುಕ್ ಆ ಕಡೆ ಮೇಲಕ್ಕೆ ಹಿಂಗೆ ಅನ್ಕೊಳ್ಳಿ ನೋಡಿ, ಹಿಂಗೆ ಅನ್ಕೊಂಡು ಲುಕ್ ಸ್ವಲ್ಪ ಹಿಂಗೆ ಇಟ್ಕೊಂತೀರಾ ಸ್ಪ್ರೆಡಿಂಗ್ ಥರ.
ಹಾಂ, ಅದು ಮಾತ್ರ ಹಿಡಿತಾಳೆ. ಈ ಥರ ಹಿಂಗಂದು ಹಿಂಗೆ ಅನ್ನಲ್ವಾ, ಆ ಥರ ಹಿಂಗೆ ಹಿಡ್ಕೊಂಡಿದ್ದೆ.
ಹಾಂ, ಓಕೆ, ಜಸ್ಟ್ ಸ್ವಲ್ಪ ಹಿಂಗೆ ಕ್ರಾಸ್ ಆಗಿ. ಹಾಂ, ಸೂಪರ್. ಸ್ಮೈಲಿ, ರೆಡಿ.
ಈ ಈ.
ಹಾಗೆ ರೆಡಿ, 1 2 3. ಲುಕ್ ಆ ಕಡೆ ನೋಡ್ತಾರೆ, ಸ್ಮೈಲಿ. ಓಕೆ, ಬನ್ನಿ. ಅಲ್ಲ, ಅಲ್ಲಿ ಸ್ಟ್ಯಾಂಡಿಂಗ್ ಅಲ್ಲಿ ಸ್ವಲ್ಪ ತಗೊಂಡು ಬನ್ನಿ.
ಈ. ಹ್ಞೂ, ಹಂಗನ್ನು, ಈ ಅನ್ನು.
Smile. Ready.
ಈ.
ಹಾಂ, smile. Ready, 1 2 3. ಹಾಗೆ ಸುಮ್ಮನೆ ಜಸ್ಟ್ ಆಲ್ ಹಿಂಗೆ ಸರಿ ಮಾಡ್ಕೊಂಡ್ರಲ್ಲ ತ್ರೀ.
ಎಲ್ಲನೂ ತೋರಿಸಿ.
ಹಾಂ ಹಾಂ.
ಹಿಂಗೆ ಹೋಗಿ ಹಿಂಗೆ ಬಾ.
ಸ್ಮೈಲ್.
ಅವ್ರನ್ನೇ ತೋರ್ಸಾಕು.
ಸ್ಮೈಲ್, ಪರ್ಫೆಕ್ಟ್ ಆಗಿ. Madam, camera look, camera look, perfect. ಇನ್ನೊಂದು ರೈಟ್ ಹ್ಯಾಂಡ್ ಇಲ್ಲಿ ಪೋಸ್ ಮಾಡಿ. ಕಣ್ಮುಚ್ಚು, ಕಣ್ಮುಚ್ಚು. ಹಾಂ, ಸ್ಮೈಲ್. ರೆಡಿ, 1 2, ಸ್ಮೈಲ್. ಕಣ್ಮುಚ್ಚು. Madam, camera look, camera look, perfect. ಸುಮ್ಮನೆ ಆ ಬ್ಯಾಕ್ಗ್ರೌಂಡಿಂದ ಟರ್ನ್ ಆಗಿ, ಆ ಕಡೆ ಟರ್ನ್ ಆಗಿ. ಇನ್ನೊಂದು ಸ್ವಲ್ಪ ಈ ಕಡೆ ಬನ್ನಿ, ನಲ್ಲಿದೆ. ಹಾಂ, ಆ ಕಡೆ ಟರ್ನ್ ಆಗಿ. ಅಲ್ಲ, ಆ ಕಡೆ ಟರ್ನ್ ಆಗಿ ಸ್ವಲ್ಪ ನೋಡಿ, ನೀವು ಅನ್ಕೊಳ್ಳಿ. ನಾನು ಹೇಳ್ದಾಗ ನೀವು ಫುಲ್ ಸ್ಪ್ರೆಡ್ ಮಾಡಿ. ಹಾಂ ಹಾಂ, ನಾನು ಹೇಳ್ದಾಗ ಟರ್ನ್ ಆಗಿ. ಓಕೆ, ರೆಡಿ, 1, ಒಂದು ನಿಮಿಷ. ಕ್ಯಾಮ್ರಾ ನೋಡ್ತಾ.
ತಡಿ, ಈ ಕಡೆ ತಿರ್ಗಿ.
ಹಾಂ, ರೆಡಿ, 1. ಇಟ್ಕೊಳ್ಳಿ, ಡ್ರೆಸ್ನಾಗ ಇಟ್ಕೊಂಡು ಹಿಂಗೆ ಸ್ಪ್ರೆಡ್ ಮಾಡಿ. ಓಕೆ, ರೆಡಿ, 1 2. ನಾನು ಹೇಳ್ತೀನಿ, ನಾನು ಹೇಳ್ದಂಗೆ ಮಾಡಿ ಮೇಡಮ್. ರೆಡಿ, 1 2 3, ಸ್ಟಾರ್ಟ್. ಹಿಂಗೆ ಜೋಸ್ತಿಗೆ ಟರ್ನ್ ಆಗಿ ಮೇಡಮ್.
ನಯನ, ಬಟ್ಟೆ ಸಮೇತ ನೀನ್ ಸಮೇತ ತಿರ್ಗಾವು.
ಹಿಂಗ್ ತಿರ್ಗು.
ಒಂದ್ ರೌಂಡ್ ಅಂಬ್ರಲ್ಲ.
ಸರಿ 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 ಸರಿ.
ಚಪ್ಪಲಿ ಚಪ್ಪಲಿ ಡ್ರೆಸ್ ಮೇಲೆ ಇದು ಮಾಡ್ತಾರೆ ನೋಡಿ. ಕಂಫರ್ಟಬಲ್ ಫ್ರೀ ಮಾಡ್ಕೊಳ್ಳಿ ಫಸ್ಟು. ನಾನು ತೋರಿಸಿ ನೋಡಿ ಮೇಡಮ್, ಹಿಂಗಿದಿರಲ್ವಾ, ಡ್ರೆಸ್ಸು ಕೂಡ ಹಿಂಗೆ ಸ್ಪ್ರೆಡ್ ಆಗಬೇಕು, ನೀವು ಹಿಂಗೆ ಟರ್ನ್ ಆಗಬೇಕು. ಹಾಂ, Okay, ready, 1 2 3, start.
ಸರಿ ಸರಿ, ಓಕೆ ಓಕೆ.
Okay, ಇನ್ನೊಂದು ಹಂಗೆ ಇರಿ ಒಂದು ನಿಮಿಷ. ಮನು, ಆ ಕಡೆ ಇದು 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 ಮಾಡ್ಬೋದು, ಮಾಡಿ. ನೀವು ಒಂದು ಕಡೆ ನಿಂತ್ಕೊಳ್ಳಿ ಮೇಡಮ್. ಹಾಂ ಹಾಂ, ಹಿಂದೆ ತಗೊಳ್ಳಿ. ಆಗುತ್ತೆ ಆಗುತ್ತೆ. ಆ ಕಡೆ ಲೇಯರ್ ತಗೊಳ್ಳಿ. ಆ ಕಡೆ ಇನ್ನೊಂದು ಲೇಯರ್ ಸಿಗುತ್ತೆ ನೋಡಿ. ಸ್ವಲ್ಪ ಸ್ವಲ್ಪ ಹಿಂಗೆ ಟರ್ನ್ ಆಗಿ. ಎರಡು ಮೂರು ತಗೊಳ್ರಿ. ಆ ಥರದ್ದು ಇನ್ನೊಂದು ಲೇಯರ್ ಇದೆ, ಅದನ್ನು ತಗೊಳ್ಳಿ. ಆಗುತ್ತೆ. ಹಾಂ, ಹಂಗೆ ಇಟ್ಕೊಳ್ಳಿ ಮೇಡಮ್. ಆ ಕಡೆ ಟರ್ನ್ ಆಗಿ. ಹಾಂ, ಓಕೆ. ಈ ಕಡೆ ಟರ್ನ್ ಆಗಿ, ನನ್ನ ಕಡೆ ಸ್ವಲ್ಪ ಟರ್ನ್ ಆಗಿ. ಓಕೆ, ಅಷ್ಟೇ. ಜಸ್ಟ್ ಈ ಥರ ಹಿಂಗೆ ಪೋಸ್ ಕೊಡಿ. ಓಕೆ, ಹಾಂ, finally ready, 1 2 3. Okay, ಹಾಗೆ ಇರಿ. ನನ್ನ ಕಡೆ ಟರ್ನ್ ಆಗಿ ಮೇಡಮ್. ಇವ್ರ ಪಾಪನ ಆ ಕಡೆ ಇವ್ನು ಒಂದು ಡ್ರೆಸ್ ಇದು ಮಾಡಕ್ಕೆ.
ಅದು ಬಿಟ್ಕೋಗವನ ಪಾಪಕ್ಕೆ.
ಹಂಗಲ್ಲ ಮೇಡಮ್.
ಪಕ್ಕ ಬನ್ನಿ, ನೀವು ಆ ಕಡೆ ಇರಿ ಮೇಡಮ್, ಈ ಕಡೆ ಇರಿ. ಹಾಂ.
ಜಸ್ಟ್ ಯಾವ ಥರ ಫೋಟೋಸ್ ಬಂದಿದೆ ಅನ್ನೋದು ಕ್ಲಿಪ್ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಫೋಟೋ ಆಲ್ಬಮ್ಸ್ ಎಲ್ಲ ನಾನು ನಿಮಗೆ ಅವರು ಕೊಟ್ಟ ಮೇಲೆ ನಿಮಗೆ ಪೂರ್ತಿಯಾಗಿ ಯಾವ ಥರ ಫೋಟೋಶೂಟ್ ಎಲ್ಲ ಆಗಿದೆ ಅನ್ನೋದನ್ನು ಪೂರ್ತಿಯಾಗಿ ತೋರಿಸ್ತೀನಿ. ವಿಡಿಯೋದಲ್ಲಿ ನೋಡಿದ್ರಿ ಅಲ್ವಾ ಯಾವ ಥರ ಪೋಸ್ ಎಲ್ಲ ಹೇಳ್ಕೊಡ್ತಾಯಿದ್ರು ಅಂತಂದೇಳಿ. ತುಂಬ ಅಂದರೆ ತುಂಬ ಖುಷಿ ಆಗೋಯಿತು. ಬೇಬೀಸೂ ತುಂಬ ಫೋಟೋಸ್ ಚೆನ್ನಾಗಿ ಬಂತು. ಮತ್ತು ನಂದು ನಮ್ಮ ಯಜಮಾನ್ರದ್ದು ತುಂಬ ಲುಕ್ಕು ಚೆನ್ನಾಗಿ ಬಂತು. ತುಂಬ ಖುಷಿಯಾಗಿ ತೆಗೆಸ್ಕೊಂಡ್ವಿ.
ನೀವು ಹಂಗೆ ಹತ್ರ.
ಫೋಟೋಶೂಟ್ ಎಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಾಯಿತು. ರೂಪಕ್ಕ ಬಂದಿದ್ದು ತುಂಬ ಒಳ್ಳೆಯದಾಯಿತು. ಮಕ್ಕಳು ತುಂಬ ಆ್ಯಕ್ಟಿವ್ ಆಗಿದ್ದರು. ಅವರು ರೂಪಕ್ಕ ತುಂಬ ಸಹಾಯ ಮಾಡಿದರು ನಮಗಂತೂ. ಬರ್ತಡೇ ಸೆಲೆಬ್ರೇಷನ್ ದಿನ ಅವತ್ತಂದರೆ ತುಂಬ ಅಳ್ತಾಯಿದ್ರು ಮಕ್ಕಳು. ಅವತ್ತೇನಾಯ್ತು ಅಂತಂದರೆ ಹೊಸ ಪ್ಲೇಸ್ ಅಲ್ವಾ, ಅವ್ರು ಎಲ್ಲಿಗೂ ಹೋಗಿಲ್ಲ ಏನಿಲ್ಲ. ಹೊಸ ಪ್ಲೇಸ್ ಆಗಿದ್ದರಿಂದ ಅಲ್ಲಿ ತುಂಬ ಜನ ನೋಡಿಬಿಟ್ಟು ತುಂಬ ಅಳು ಸ್ಟಾರ್ಟ್ ಮಾಡಿಬಿಟ್ಟಿದ್ರು. ಅದಕ್ಕೆ ಫೋಟೋಶೂಟು ಸರಿಗೆ ಬಂದಿರಲಿಲ್ಲ. ಹಾಗಾಗಿ ಫೋಟೋಗ್ರಾಫರು ನಿಮ್ಮ ಇರೋ ಪ್ಲೇಸಲ್ಲೇ ಬರ್ತೀವಿ, ತುಂಬ ಚೆನ್ನಾಗೆಲ್ಲ ಔಟ್ಡೋರಿಂದೆಲ್ಲ ತೆಕ್ಕೊಡ್ತೀವಿ ಅಂತಂದೇಳಿ ಹೇಳಿದರು. ಆಮೇಲೆ ಮತ್ತು ನಾವು ಮದುವೆ ಆದಾಗ ಪ್ರೀ ವೆಡ್ಡಿಂಗ್ ಶೂಟ್ ಅಂತ ಹೇಳ್ತಾರಲ್ವ, ಆ ಥರದ್ದು ಫೋಟೋಸು ನನ್ನ ಹತ್ರ ನಮ್ಮದು ಇರಲಿಲ್ಲ. ನಮ್ಮ ಯಜಮಾನ್ರು ಅದೊಂದು ಪ್ಲ್ಯಾನಿಂಗ್ ಹಾಕಿದ್ರು. ಹೆಂಗೋ ಮಕ್ಕಳು ಬೇರೆ ಇದ್ದಾರೆ, ನಮ್ದು ಇಬ್ರದ್ದು ಇದೆ. ಹಾಗಾಗಿ ಒಂದು ಫೋಟೋ ಚೆನ್ನಾಗಿ ತೆಗೆಸ್ಕೊಂಡು ಪ್ರೀ ವೆಡ್ಡಿಂಗ್ ಥರ ಮಾಡಿಸ್ಕೊಂಡು ಹಾಕ್ಕೊಳ್ಳೋಣ ಫೋಟೋ ಒಂದು ಮನೆಯಲ್ಲಿ ಆಲ್ಬಮ್ ಥರ ಮಾಡಿಸೋಣ ಅಂತಂದೇಳಿ. ಮತ್ತು ಇನ್ನೊಂದು ಏನಂದರೆ, ಇವಾಗ ಮೊದಲದು ಇತ್ತಲ್ಲ ಫೋಟೋ, ಅದು ಈಗ ಎರಡಿದೆ. ಈಗ ಮಕ್ಕಳು ಬಂದಮೇಲೆ ಇನ್ನೊಂದು ಫೋಟೋ ದೊಡ್ಡದಾಗಿ ಮಾಡಿಸಿ ಇಲ್ಲಿ ಹಾಲಲ್ಲಿ ಹಾಕ್ಬೇಕಂತಂದೇಳಿ ಅಂದ್ಕೊಂಡಿದ್ವಿ. ಅದಕ್ಕಾಗಿ ಅವರು ಇಬ್ಬರು ಬಂದಿದ್ದರು. ಅವರು ತುಂಬ ಪೇಷನ್ಸ್ ಇತ್ತು. ಮತ್ತು ಒಂದು ಲಾಂಗ್ ಡ್ರೆಸ್ಸು ನಾವೇ ಇದು ಅವ್ರ ಕಡೆಯಿಂದನೇ ಬಂದಿತ್ತು ಫೋಟೋಶೂಟ್ಗೆ ಅಂತಂದೇಳಿನೇ. ನನಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ, ಅದಕ್ಕೆಲ್ಲ ತೋಳಿರಲಿಲ್ಲ. ಅದು ನನಗೆ ಒಂಥರ ಮುಜುಗರ ಆಗ್ತಾಯಿತ್ತು ಫೋಟೋಶೂಟು ತೆಗೆಸ್ಕೊಳ್ಳೋಕ್ಕೆ. ಯಾಕಂದ್ರೆ ಇವಾಗ ದಪ್ಪ ಆಗಿಬಿಟ್ಟಿದ್ದೀನಿ. ಇವಾಗ ಆ ಥರದ್ದು ಹಾಕ್ಕೊಂಡ್ರೆ ಏನಾಗುತ್ತಂದರೆ ಚೆನ್ನಾಗಿ ಬರೋಲ್ಲ ಫೋಟೋಸ್ ಎಲ್ಲ. ಅದಕ್ಕೋಸ್ಕರ ಇಷ್ಟ ಆಗಲಿಲ್ಲ. ಅದು ಸಣ್ಣ ಇದ್ದಿದ್ರೆ ಬೇರೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೆ. ಇವಾಗ ದಪ್ಪ ಆಗೋದ್ರಿಂದ ಯಾವ ಡ್ರೆಸ್ ಹಾಕ್ಕೊಂಡ್ರು ಒಂಥರ ದಪ್ಪ ಒಂಥರ ಕಾಣಿಸುತ್ತೆ, ಚೆನ್ನಾಗೇ ಇರಲಿಲ್ಲ. ನಮ್ಮ ಯಜಮಾನ್ರದ್ದು ಏನಾಗಲ್ಲ ಇದೊಂದು ಸರಿ ಹಾಕೋ ಅಂತಂದು ಹೇಳಿದ್ರು. ಅವ್ರು ಫೋಟೋಗ್ರಾಫರ್ ಇದ್ದಾರಲ್ವ, ಅವರೂ ಅದೇ ಹೇಳಿದರು, ಚೆನ್ನಾಗಿ ಇದು ಮಾಡ್ತೀವಿ, ಏನು ತೊಂದರೆ ಇಲ್ಲ, ಹಾಕ್ಕೊಳ್ಳಿ ಮೇಡಮ್ ಅಂತ ಹೇಳಿದರು. ಅದೊಂದು ರೋಸ್ ಥರ ಒಂದು ಫ್ಲವರ್ ಥರ ಇತ್ತು ಇಲ್ಲಿ ಮುಂದೆ ಬರೋದು. ಅದು ಹಾಕ್ಕೊಂಡ್ಮೇಲೆ ಒಂಥರ ಲುಕ್ ಬಂತು. ಅದು ತೋಳಿಂದಾಗಲಿ ನಾನು ಹೆಂಗೆ ಏರ್ಸ್ ಸ್ವಲ್ಪ ಲಾಂಗ್ ಇರೋದ್ರಿಂದ ನಾನು ಏನು ಮಾಡಿದೆ ಅಂದರೆ ಏರ್ಸ್ ಎಲ್ಲ ಒಂದು ಸ್ವಲ್ಪ ಮುಂದೆ ಹಾಕ್ಕೊಂಬಿಟ್ಟೆ. ಆವಾಗ ಒಂದು ಸ್ವಲ್ಪ ಕವರ್ ಆಯಿತು ಇದೆಲ್ಲ ಬಾಡಿ, ಇದೆಲ್ಲ ದಪ್ಪ, ಇದೆಲ್ಲ ತೋಳೆಲ್ಲ ಏನಾಗಿದೆ ಅಂದರೆ ದಪ್ಪ ಅದೆಲ್ಲ ಆಗಿದೆ ಅಲ್ವಾ. ಆವಾಗ ಕವರ್ ಆಯಿತು ನನಗೆ. ಅವಾಗ ಇಷ್ಟ ಆಯಿತು. ರೂಪಕ್ಕನು ಏನಾಗಲ್ಲ ತಗೋ ತೆಗ್ಸ್ಕೊ, ಈಗೆಲ್ಲ ಅದೆಲ್ಲ ಕಾಮನ್ ಅಂತಂದು ಹೇಳಿದರು. ನಾನೆಲ್ಲ ಅವಾಗೆಲ್ಲ ಹಾಕ್ಕೊತಾ ಇದ್ದೆ ಆ ಥರದ್ದು, ಅಂದರೆ ಆ ಥರದ್ದಂದರೆ ತೋಳು ಇರಲಾರ್ದು ಆ ಥರದ ಡ್ರೆಸ್ ಹಾಕ್ಕೊಂಡಿದ್ದೀನಿ, ಇಲ್ಲ ಅಂತಲ್ಲ. ಬಟ್ ಇವಾಗ ಏನಂದರೆ ಮದುವೆ ಆಗಿ ಸ್ವಲ್ಪ ದಪ್ಪ ಆಗಿ ಮಕ್ಕಳಾದ್ಮೇಲೆ ಮತ್ತು ಅದೇ ಥರದ್ದು ಹಾಕ್ಕೊಳ್ಬೇಕಂದ್ರೆ ಇಷ್ಟ ಆಗಲ್ಲ ನನಗೆ. ಈಗ ನಮ್ಮದ್ರಲ್ಲೂ ನೋಡೋರು ಒಂಥರ ಬೈಕೊಂಬಿಡ್ತಾರೆ, ಇವಳಿಗೇನು ಬಂದಿರೋದು ಈ ವಯಸ್ಸಲ್ಲಿ ಇಂಥವೆಲ್ಲ ಹಾಕ್ಕೊಂಡಿದ್ದಾಳೆ ಅಂತಂದೇಳಿ ಅಂದ್ಬಿಡ್ತಾರೆ. ಅದಕ್ಕೆ ಅದೊಂಥರ ಸ್ವಲ್ಪ ಮುಜುಗರ ಆಗಿತ್ತು. ಆದರೂ ಫೋಟೋಶೂಟ್ ಒಂದು ಖುಷಿ ವಿಷಯ. ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿಕೊಂಡು ತೋಟದ ಕಡೆಗೆಲ್ಲ ಹೋಗಿದ್ವಿ. ನಮ್ಮದೇ ನಮ್ಮ ಯಜಮಾನ್ರು ಇದ್ದಾರಲ್ವ, ನಮ್ಮ ಅವ್ರು ಕೆಲಸ ಮಾಡೋರು, ಅವ್ರದ್ದೇ ತೋಟ. ಅಲ್ಲಿ ತುಂಬ ಚೆನ್ನಾಗಿದೆ ಅಂತಂದೇಳಿ ತೆಂಗು ಮತ್ತು ಬಾಳೆ, ಇನ್ನೂ ಏನೋ ಇತ್ತು ಸಮಥಿಂಗ್ ಗೊತ್ತಿಲ್ಲ ನನಗೆ. ನಾವು ಏನಂದರೆ ಫೋಟೋಶೂಟ್ ಮಾತ್ರ ಮಾಡಿಕೊಂಡು ಬಂದ್ವಿ. ಮಕ್ಳದ್ದು ಒಂದು 5-6 ಜೊತೆ ಬಟ್ಟೆ ತೊಗೊಂಡೋಗಿದ್ವಿ. ಅವರೂ ಆ್ಯಕ್ಟಿವ್ ಆಗಿದ್ದರು, ಅವ್ರದ್ದು ತೆಗೆಸಿದ್ವಿ, ನಮ್ಮದು ತೆಗೆಸ್ಕೊಂಡಿವಿ. ಒಂದಿಷ್ಟು ವೀಡಿಯೋಗಳೆಲ್ಲ ಇವಾಗ ನೀವು ನೋಡಿರ್ಬೋದು. ಅದರಲ್ಲಿ ಅವರೆಲ್ಲ ಪೋಸ್ ಎಲ್ಲ ಹೇಳ್ತಾ ಇದ್ರು. ಬಟ್ ನನಗೆ ಒಂದೊಂದು ಪೋಸ್ ನನಗೆ ಗೊತ್ತಿಲ್ಲ, ಯಾವ ಥರ ಪ್ರೀ ವೆಡ್ಡಿಂಗ್ ಶೂಟಲ್ಲೆಲ್ಲ ಯಾವ ಥರ ಎಳಿತಾರೆ, ಹೆಂಗೆ ಏನು ಅಂತಂದೇಳಿ ನನಗೆ ಗೊತ್ತಿಲ್ಲ. ಫಸ್ಟ್ ಟೈಮ್ ಅಲ್ವಾ ನಾವು ತೆಗೆಸ್ಕೊಂಡಿರೋದು. ಸೊ ಹಂಗಾಗಿ ರೂಪಕ್ಕಂತ ಹೇಳ್ತಾ ಇದ್ರು, ನೀವು ಟಿವಿಲೆಲ್ಲ ನೋಡಿರ್ತೀಯಲ್ಲ ಆ ಥರ ಇಳಿ ಅಂತ. ಬಟ್ ಆ ಟೈಮಲ್ಲಿ, ಆ ಫೋಟೋ <laughs> ತೆಗಿಯೋ ಟೈಮಲ್ಲಿ ನಮಗೆ ಪೋಸೇ ಗೊತ್ತಾಗಲ್ಲ, ಮರ್ತೇ ಹೋಗ್ಬಿಟ್ಟಿರ್ತೀವಿ. ಆಮೇಲೆ ಫೋಟೋಗ್ರಾಫರ್ ಈಗ ಈ ಥರ ಈ ಥರ ಅಂತೆಲ್ಲ ಹೇಳ್ದಾಗ ಅವಾಗೆಲ್ಲ ನಿಂತ್ಕೊಂಡು ತುಂಬ ಚೆನ್ನಾಗಿ ಒಂಥರ ಎಂಜಾಯ್ ಮಾಡಿಕೊಂಡು ಫೋಟೋಶೂಟ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಮತ್ತು ಅದಾದಮೇಲೆ ಇನ್ನು ಆಯಿಲ್ ಬಿಸ್ನೆಸ್ಸು ಸ್ವಲ್ಪ ಸ್ಟಾಪ್ ಮಾಡಿಬಿಟ್ಟಿದ್ದೀನಿ. ಇವಾಗ ಕಂಟಿನ್ಯೂ ಆಗಿ ಆಯಿಲ್ ಬಿಸ್ನೆಸ್ಸದ್ದೇ ವೀಡಿಯೋ ಬರುತ್ತೆ. ಯಾರಿಗಾದರೂ hair growth oil and skin glowing oil ಬೇಕಂದರೆ ನೀವು ತೊಗೊಳ್ಬೋದು. ಓಕೆ, ಆಮೇಲೆ ಫೋಟೋಶೂಟ್ ಮಾಡಲಿ ಸ್ವಲ್ಪ ಮಧ್ಯಾಹ್ನನೇ ಹೋಗ್ಬಿಟ್ಟಿದ್ವಿ ಅಲ್ವಾ, ಬಿಸಿಲು ಜಾಸ್ತಿ, ಬಿಸಿಲು ಅಂದರೆ ಬಿಸಿಲು. ಅದಕ್ಕೆ ಒಂದು ಸ್ವಲ್ಪ ನೆರಳಲ್ಲೆಲ್ಲ ನೋಡಿಬಿಟ್ಟು ಫೋಟೋಶೂಟ್ ಎಲ್ಲ ಮಾಡ್ಕೊಂಡಿವಿ. ಅಲ್ಲೆಲ್ಲ ಸ್ವಲ್ಪ ಮುಖ ಮತ್ತು ಅವು ಎಲ್ಲ ಮೇಕಪ್ ಮಾಡಿದ್ದೆಲ್ಲ ಹೊರಟೋಯ್ತು ಆ ಬಿಸಿಲಿಗೆ. ಒಂದು ಸ್ವಲ್ಪ ಬ್ಲಾಕ್ ಥರ ಕಾಣಿಸ್ತಾ ಇದ್ದೀವಿ, ಮತ್ತು ಏನು ಅನ್ಕೊಳಕ್ಕೆ ಹೋಗಬೇಡಿ. ಇಲ್ಲಿನೇ ಬೇರೆ ಇದ್ದಾರೆ, ಅಲ್ಲಿ ಬೇರೆ ಇದ್ದಾರೆ ಅಂತಂದೇಳಿ. ಏನಂದರೆ ಕ್ಯಾಮ್ರಾ ಎಫೆಕ್ಟ್ ಆಗಿಬಿಡುತ್ತೆ ನಂದು ಬಿಸಿಲಿಗೆ. ಆ ಥರ ಹೋಗಿ ವೀಡಿಯೋ ಮಾಡೋಕ್ಕೆ ಹೋದರೆ ಆ ಥರ ಇದಾಗ್ಬಿಡುತ್ತೆ ನಂದಲ್ಲಿ. ಬಿಸಿಲಿಗೆ ಏನಿದ್ರೂ ಒಂಥರ ಕಾಣಿಸುತ್ತೆ. ಈ ಮನೆಯಲ್ಲಿ ಇರೋದು ಬೇರೆ ಥರ, ಮತ್ತು ಔಟ್ಸೈಡ್ ಹೋದಾಗ ಬೇರೆ ಥರ ವೀಡಿಯೋ ಆಗಿಬಿಡುತ್ತೆ. ಬಿಸಿಲಿಗಂತೂ ಮಾಡೋಕ್ಕೆ ಆಗಲ್ಲ. ಓಕೆ, thanks for watching, ಧನ್ಯವಾದಗಳು. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.